ನನ್ನ ಪಾಪ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂತಂದರೆ, ಟೆರೆಸ್ ಗಾರ್ಡನಿಂಗ್ ಜೊತೆಗೆ ನಾವು ಯಾವ ಥರ ನಮ್ಮ ಬಿಲ್ಡಿಂಗನ್ನು ಕೂಡ ಎಚ್ಚರಿಕೆ ವಹಿಸಬೇಕು ಮತ್ತು ಏನೇನು safety precautions ತೊಗೋಬೇಕು ಅನ್ನೋಂಥದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದ್ರ ಜೊತೆಗೆ ಯಾವ ಥರದ ಪ್ಲ್ಯಾಂಟ್ಸನ್ನು ನಾವು terrace garden ಮೇಲೆ ಬೆಳಿಬೋದು ಮತ್ತು ಏನೇನು ಟೇಕ್ ಕೇರ್ ಮಾಡಬೇಕು ಅನ್ನೋಂಥದ್ದು. ಸೊ ಇದ್ರ ಜೊತೆಗೆ ಏನಂತಂದರೆ, ನಾನು ಕೂಡ ಇವತ್ತಿನ ದಿನ ನನ್ನ ಎಲ್ಲ ಪಾಟ್ಸ್ಗಳನ್ನು ಕೂಡ ಒಂದು ಸ್ಟ್ಯಾಂಡ್ಗೆ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರುವಂಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಒಂದು ಇಂಪಾರ್ಟೆಂಟ್ ಕೆಲಸ. ಯಾಕಂತಂದರೆ ಅದನ್ನು ನೀವು ಮಾಡ್ಕೊಳ್ಳೇಬೇಕು. ಯಾರು terrace garden ಮಾಡ್ತಾರೋ ಅವರು ಇದನ್ನು ಮಾಡ್ಕೊಳ್ಳೇಬೇಕು. ಯಾಕಂದರೆ ನೀರು ಜಾಸ್ತಿಯಾಗಿ ನಿಮಗೆ ಟೆರೆಸ್ ಮೇಲೆ ಬೀಳಲ್ಲ. ಸೊ ಅದು ಒಂದು ಕೂಡ ಸೇಫ್ಟಿ ಥಿಂಗ್. ಸೊ ಇಷ್ಟು ದಿವಸ ನಾನು ಕೂಡ ಡೈರೆಕ್ಟಾಗಿ ಈ ಸೀಲಿಂಗ್ ಮೇಲೇ ನಾನು ಪಾಟ್ಸ್ಗಳನ್ನ ಇಟ್ಟಿದ್ದೆ. ಸೊ ಎಲ್ಲರೂ ಕೇಳ್ತಾಯಿದ್ರು ನನಗೆ, ಇದು ಎಲ್ಲರೂ ಕೇಳೋಕ್ಕಿಂತನೂ ನನಗೆ ಇದು ನನಗೂ ಕೂಡ ಒಂದು ಅನ್ಸೇಫ್ ಅನಿಸ್ತಾ ಇತ್ತು. ಸೊ ಆದ್ದರಿಂದ ನಾನು ಕೂಡ ಇವತ್ತು ಸ್ಟ್ಯಾಂಡ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಏನಾಗುತ್ತಂದರೆ, ಈಗ ನಾವು ಡೈರೆಕ್ಟಾಗಿ ಈ ಸೀಲಿಂಗ್ ಮೇಲೆ ಇಡೋದ್ರಿಂದ ಎಕ್ಸಸ್ ಅಮೌಂಟ್ ಏನಂತಂದರೆ ಡೈರೆಕ್ಟಾಗಿ ಸೀಲಿಂಗ್ ಮೇಲೆ ಬೀಳೋದ್ರಿಂದ ಸೀಲಿಂಗ್ ವೀಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಗೋಡೆಗಳು ನೆನೆದು ಸೋರೋಕ್ಕೆ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ವೀಕ್ ಆಗುತ್ತೆ. ಸೊ ಇದರಿಂದ ನಾವು ಯಾವುದೇ ಪಾಟ್ಸ್ಗಳನ್ನು ಡೈರೆಕ್ಟಾಗಿ ಸೀಲಿಂಗ್ ಕಾಂಟ್ಯಾಕ್ಟ್ ಆಗದೇ ಇರುವಂಗೆ ನೋಡ್ಕೋಬೇಕು. ಸೊ ಅದಕ್ಕೆ ಏನು ಮಾಡ್ಕೋಬೇಕಂತಂದರೆ, ನಾವು ಈ ನಾರ್ಮಲಾಗಿ ಈ ಆನ್ಲೈನಲ್ಲಿ ನಿಮಗೆ ಸ್ಟ್ಯಾಂಡ್ ಸಿಗುತ್ತೆ. ಸೊ ಆ ಥರದ ಸ್ಟ್ಯಾಂಡನ್ನು ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಾನೇನು ಮಾಡಿದೆ ಅಂತಂದರೆ, ನನ್ನ ಹತ್ರ ಒಂದು ವೇಸ್ಟ್ ಒಂದು ಗ್ರಿಲ್ಲಿಂಗ್ ಇದಿತ್ತು, ಅದನ್ನೇ ನಾನು ತೆಗೆದು ಅದಕ್ಕೆ ಒಂದು 8 ಆಲೋ ಬ್ಲಾಕ್ಸ್ ಹಾಕ್ಕೊಂಡು ಅದನ್ನೇ ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದೀನಿ. ಸೊ ಈ ಆಲೋ ಬ್ಲಾಕ್ ಹಾಕ್ಕೊಂಡಿದ್ದೀನಿ, ಅಲ್ಲಿ ಕೆಳಗಡೆ ಏನಂದರೆ ವೈಟ್ ಸಿಮೆಂಟ್ ಇದು ಮಾಡಿದ್ದೀನಿ. ಸೊ ಹೀಗಾಗಿ ನಿಮ್ಗೆ ಆಲೋ ಬ್ಲಾಕ್ಸ್ ಕೆಳಗಡೆ ಕೂಡ ವಾಟ್ರ್ ಹೋಗಲ್ಲ. ಸೊ ಈ ಥರದ್ದು ನಾನು ಸಿಸ್ಟಮ್ ಮಾಡಿಕೊಂಡು ನಾನು ಎಲ್ಲ terrace garden ಪಾಟ್ಸ್ಗಳನ್ನು ಸ್ಟ್ಯಾಂಡ್ ಮೇಲೆ ಹಾಕ್ಕೊಂಡಿದ್ದೀನಿ. ಸೊ ಅದರ ಜೊತೆಗೆ ನಾವು ಏನಂತಂದರೆ ಈ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಕೂಡ ಮಾಡ್ಕೊಳ್ಳೇಬೇಕು. ಯಾಕಂದರೆ ಇದು ಲಿಮಿಟೆಡ್ ವಾಟರನ್ನು ಸಪ್ಲೈ ಮಾಡುತ್ತೆ. ಸೊ ಹಾಗಾಗಿ ನಿಮ್ಗೆ ವಾಟರ್ ಫ್ಲೋ ಆಗೋದು ಕಡಿಮೆ ಆಗುತ್ತೆ ಕೆಳಗಡೆ. ಸೊ ಇದರಿಂದ ನಿಮಗೆ ಈ ಟೆರೆಸ್ ಮಾರ್ಕ್ ಆಗಲ್ಲ. ಆಮೇಲೆ ನೋಡಿ, ನಾವು ಒಂದು ಪಾಟ್ ಅಂತಂದರೆ ನಾವು ನೀರು ಹಾಕೋದ್ರಿಂದ ಆಮೇಲೆ ಈ ಡ್ರೈ ಎಲೆಗಳೆಲ್ಲ, ಒಣಗಿರೋ ಎಲೆ ಕಡ್ಡಿ ಎಲ್ಲ ಕೆಳಗಡೆ ಬೀಳುತ್ತಾ ಇರುತ್ತೆ. ಸೊ ನೀವು ಏನೇ ಮಾಡಿದ್ರೂ ಕೂಡ ವೀಕ್ಲಿ ಒನ್ಸ್ ನೀವು ಕ್ಲೀನ್ ಮಾಡಲೇಬೇಕು. ಬಟ್ ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಟೆರೆಸ್ಗೆ ವಾಟರ್ ಕಾಂಟ್ಯಾಕ್ಟ್ ಕಡಿಮೆ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, ಸೊ ಪ್ರಾಬ್ಲಮ್ಗಳು ಕಡಿಮೆ. ಆಮೇಲೆ ನೀವು ಏನಂತಂದರೆ ಈ ಡ್ರೈನೇಜ್ ಹೋಲ್ ಇರುತ್ತಲ್ಲ, ಆ ಕಡೆ ತುಂಬ ಸ್ಲೋಪ್ ಇಟ್ಟಿರಬೇಕು. ವಾಟರ್ ಬಿದ್ದ ತಕ್ಷಣ ಫ್ಲೋ ಆಗಿ ಹೋಗ್ತಾ ಇರಬೇಕು. ಆ ಥರ ನೀವು ಡ್ರೈನೇಜ್ ಹೋಲ್ ಕೂಡ ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು, ಕ್ಲೀನಾಗಿ ಇಟ್ಕೊಂಡಿರಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಅಷ್ಟು ಪಾಟ್ಸ್ಗಳನ್ನು ಕೂಡ ನಾನು ಸ್ಟ್ಯಾಂಡ್ಗೆ ಮೇಲೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಏನಂತಂದರೆ, ನೀವು ಪಾಟ್ಸ್ಗಳನ್ನ ಭಾರಿ ದೊಡ್ಡ ಸೈಜ್ ಮಾಡೋಕ್ಕೆ ಹೋಗಬೇಡಿ. ಅಷ್ಟೇ ನಿಮಗೆ ಅತಿ ಕಡಿಮೆ ಸೈಜೂ ಬೇಡ. ಯಾಕಂದರೆ ಅತಿ ಕಡಿಮೆ ಚಿಕ್ಕದು ಮಾಡಿದ್ರು ಕೂಡ ನಿಮಗೆ ಗಿಡಗಳು ಪ್ಲ್ಯಾಂಟ್ಸ್ ಅಷ್ಟೊಂದು ಜೋರಾಗಿ ಬರಲ್ಲ. ಸೊ ಅದರಿಂದ ಒಂದು ನಾರ್ಮಲ್, ಈಗ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ನಂದಿನಿ ಕಂಟೈನರ್ ಥರ ಇರುತ್ತಲ್ಲ, ಈ ಥರದ್ದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ the black ಈ ಟಬ್ಗಳನ್ನ ಯೂಸ್ ಮಾಡಿದ್ದೀನಿ, ಅದು ಕೂಡ ಒಳ್ಳೆಯದು. ಈ ಥರ ಸೈಜ್ಗಳನ್ನ ಯೂಸ್ ಮಾಡಿ. ಸೊ ಇದೇನಂತಂದರೆ ನಿಮಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ ಕೇಸ್ ಏನಾದರೂ ನೀವು ಮಣ್ಣು ರಿಪ್ಲೇಸ್ ಮಾಡಬೇಕು ಅಥವಾ ಏನೋ ಒಂದು ಮಾಡಬೇಕಂದ್ರೆ ಈಸಿಯಾಗಿ ಎತ್ತಿ ಕೆಳಗೆ ಇಟ್ಕೊಂಡು ಚೇಂಜ್ ಮಾಡಿ ಮತ್ತೆ ನೀವು ಮೇಲೆ ಇಟ್ಕೋಬೋದು. ಸೊ ಇವಾಗ ನೋಡಿ ನನ್ನ ಟೊಮೆಟೊ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಟೊಮೆಟೊ ಕಾಯಿ ಬಂದಿದೆ ಅಂತ. ಸೊ ಇವಾಗ ನಾನು ಎಂಟೈರ್ ನನ್ನ terrace garden ತೋರಿಸ್ತಾ ಇದ್ದೀನಿ. ಈಚ್ ಪ್ಲ್ಯಾಂಟು ಕೂಡ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ನೋಡಿ, ಇದು ಚೆರಿ ಗಿಡ, ಇದು ಹೂ ಆಗ್ತಾ ಇದೆ, ಫ್ಲವರ್ ಬಂದಿದೆ. ಆಮೇಲೆ ಇಲ್ಲಿ ನೀವು ವಾಟರ್ ಮಿಲನ್ ನೋಡ್ಬೋದು, ಕಲ್ಲಂಗಡಿ ಹಣ್ಣು, ಇದು ಅವರೆಕಾಯಿ ಇನ್ನು ಈಗ ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ಫ್ಲವರ್ ಬಂದಿಲ್ಲ. ಸೊ ಈ ಥರ ನೋಡಿ, ಮೇಲೆ ನಾನು ಥ್ರೆಡ್ ಹಾಕ್ಕೊಂಡಿದ್ದೀನಲ್ಲ, ಆ ಥರ ಹಾಕೊಂಡ್ರೆ ಈ ಬಳ್ಳಿಗೆಲ್ಲ ತುಂಬ ಒಳ್ಳೆಯದು, ಯಾಕಂದರೆ ಅದ್ರ ಜೊತೆ ಹಬ್ಕೊಂಡು ಹೋಗ್ಬಿಡುತ್ತೆ. ಇಲ್ಲಿ ನೋಡಿ ಕರಿಬೇವು, ಆಮೇಲೆ ಪಾಲಕ್ಕು, ಈ ಕಡೆ ಕುಂಬಳಕಾಯಿ, ಆಮೇಲೆ ಇದು ಚಿಕ್ಕು ಹಣ್ಣು. ನೋಡಿ ಕುಂಬಳ ಬಳ್ಳಿ ಎಷ್ಟು ಚೆನ್ನಾಗಿ ಮೇಲೆ ಹೋಗ್ತಾ ಇದೆ ಅಂತ, ಆಲ್ರೆಡಿ ಫ್ಲವರ್ ಬರ್ತಾ ಇದೆ. ಇಲ್ಲಿ ನೀವು ಚಿಕ್ಕು ಹಣ್ಣು ನೋಡ್ಬೋದು. ನಾನು ಇದು ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಯಾವುದೇ ಫ್ರೂಟ್ಸನ್ನು ನೀವು ಟೆರೆಸ್ ಮೇಲೆ ಬೆಳಿಬೇಕಂದ್ರೆ 100% ಗ್ರಾಫ್ಟೆಡೇ ತರಬೇಕು. ಗ್ರಾಫ್ಟೆಡ್ ಇಲ್ಲ ಅಂತಂದರೆ ನಿಮಗೆ ಹೈಟ್ ಹೋಗುತ್ತೆ. ಸೊ ನಮ್ಗೆ ಹೈಟ್ ಹೋದರೆ ಕಷ್ಟ ಅಲ್ವಾ, terrace garden ಮೇಲೆ ತುಂಬ ವೇಟ್ ಆಗುತ್ತೆ. ಅದರಿಂದ ನೀವು ಗ್ರಾಫ್ಟೆಡೇ ತರಬೇಕು. ಸೊ ನಾನು ಗ್ರಾಫ್ಟೆಡ್ ತಂದಿದ್ದೀನಿ, ಆಲ್ರೆಡಿ ಹಣ್ಣು ಫ್ಲವರ್ ಬಿಟ್ಟು ಹಣ್ಣು ಬರ್ತಾಯಿದೆ, ಅಂದರೆ ಕಾಯಿ ಆಗಿದೆ, ಬಟ್ ಇನ್ನೂ ದೊಡ್ಡದಾಗಬೇಕು. ಸೊ ಇಲ್ಲಿ ನೋಡ್ಬೋದು ನೀವು ಹೀರೆಕಾಯಿ ಬಳ್ಳಿ. ಸೊ ಈ ಥರ ನೀವು ಹಾಕಬೇಕು, ಕಟ್ಟಬೇಕು ಬಳ್ಳಿಯನ್ನು, ಅಂದರೆ ಅದು ಚೆನ್ನಾಗಿ ಹಬ್ಬುತ್ತೆ. ಆಲ್ರೆಡಿ ಕಾಯಿ ಸ್ಟಾರ್ಟ್ ಆಗಿದೆ. ಇದು ಹೂಕೋಸ್. ಇದು ಇಲ್ಲಿ ಮ್ಯಾಂಗೋ ತಂದಿದ್ದೀನಿ. ಈಗ ರೀಸೆಂಟ್ಲಿ ನಾನೇಂದರೆ ಚಿಕ್ಕ ಪಾಟಿಂದ ದೊಡ್ಡ ಪಾಟಿಗೆ ಚೇಂಜ್ ಮಾಡಿದ್ದೀನಿ. ಒಂದು 4ರಿಂದ 5 ಹೀರೆಬಳ್ಳಿ ಇದೆ. ಅದರ ಜೊತೆ ಜೊತೆಗೆ ಕೊತ್ತಂಬರಿ ಅದು ಸೇಮ್ ಪಾಟಲ್ಲೇ ನಾನು ಹಾಕಿದ್ದೀನಿ. ಬದನೆಕಾಯಿ ಅಂತೂ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ, ಸ್ಟಾರ್ಟಿಂಗಿಂದ ನಿಮಗೆ ಲಾಸ್ಟ್ ವೀಡಿಯೋದಿಂದ ತೋರಿಸ್ತಾನೆ ಇದ್ದೀನಿ. ಆಮೇಲೆ ಟೊಮೆಟೊ ನಾನು ಹೇಳ್ದಂಗೆ 20 ಡೇಸ್ಗೆ 1 ಆರ್ 2 ಟೊಮೆಟೊ ಪ್ಲ್ಯಾಂಟ್ಸನ್ನು ಹಾಕ್ತಾಯಿದ್ರೆ ನಿಮ್ಗೆ ರೆಗ್ಯುಲರಾಗಿ ನಿಮ್ಗೆ ಟೊಮೆಟೊ ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಬರ್ತಾನೆ ಇರುತ್ತೆ. ಅದರ ಜೊತೆಗೆ ಸವತೆಕಾಯಿನೂ ಕೂಡ ಹಾಕಿದ್ದೀನಿ ನಾನು. ಸವತೆ ಬಳ್ಳಿ ಆಲ್ರೆಡಿ ಒಂದು 3 ಏನೋ ಇದೆ, ಅದು ಈಗ ಸ್ಟಾರ್ಟ್ ಆಗ್ತಾಯಿದೆ ನನಗೆ. ಆಮೇಲೆ ನೀವು ನೋಡಿ, ಇದು ಕೂಡ ನಿಂಬೆಹಣ್ಣು ಗ್ರಾಫ್ಟೆಡ್. ಸೊ ನಿಮ್ಗೆ ಇಮಿಡಿಯೇಟಾಗಿ ನಿಮಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಅದೇ ನೀವು ಬೇರೆ ಆದರೆ ನೀವು 1 ಇಯರು 2 ಇಯರು ವೇಟ್ ಮಾಡಬೇಕಾಗ ಅದು ನಿಮ್ಮ ಟೆರೆಸ್ ಮೇಲೆ ಬೆಳೆಯೋಕ್ಕೂ ಆಗಲ್ಲ. ಸೊ ನೀವು ಗ್ರಾಫ್ಟೆಡ್ ತಂದರೆ ಇಮಿಡಿಯೇಟಾಗಿ ನಿಮಗೆ ಫ್ಲವರ್ ಬಂದು ಕಾಯಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ terrace garden ಮೇಲೆ ಆಲ್ವೇಸ್ ನೀವು ಗ್ರಾಫ್ಟೆಡ್ ಫ್ರೂಟ್ಸ್ ಪ್ಲ್ಯಾಂಟ್ಸೇ ತರಬೇಕು. ಇದು ಸೌತೆ ಬಳ್ಳಿ ಆಲ್ರೆಡಿ ಒಂದು 4ರಿಂದ 5 ಸೌತೆಕಾಯಿ ಬಂದಿತ್ತು, ಆಲ್ರೆಡಿ ಕಟ್ ಮಾಡಿದೆ ನಾನು. ಓಕೆ, ಇಲ್ಲಿ ನೋಡಿ ಅಗೇನ್ ಮತ್ತೆ 1 ಮೋರ್ ಟೊಮೆಟೊ ಗಿಡ ಇಲ್ಲಿ. ಸೊ ಆಲ್ರೆಡಿ ನೋಡಿ ಗ್ರೀನ್ ಇದೆ. ಸೊ ಇಲ್ಲಿ ನೋಡಿ ಪೇರ್ಲಣ್ಣು, ಸೀಬೆಹಣ್ಣು ಅಂತ ಕರಿತಾರಲ್ಲ ಅದು ಗ್ರಾಫ್ಟೆಡ್ ಇರೋದ್ರಿಂದ ನಾನು ನೋಡಿ ಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆಲ್ರೆಡಿ ಫ್ಲವರ್ ಬಿಟ್ಟು ಕಾಯಿ ಸ್ಟಾರ್ಟ್ ಆಗಿದೆ, 2ರಿಂದ 3 ಕಾಯಿ ಆಗಿದೆ. ಸೊ ಹಾಗಾಗಿ ಎಲ್ಲರೂ ನೀವು ಏನೇ ಫ್ರೂಟ್ಸ್ ಪ್ಲ್ಯಾನ್ ಮಾಡೋದಿದ್ರೆ, ಫ್ರೂಟ್ಸ್ ಪ್ಲ್ಯಾನ್ ಮಾಡೋದಿದ್ರೆ ನೀವು ಗ್ರಾಫ್ಟೆಡೇ ತೊಗೊಂಬನ್ನಿ. ಕೇಳಿ ಅವ್ರಿಗೆ, ಎಲ್ಲಿ ಹೋಗಿ ತೊಗೋತಿರ್ತೀರಲ್ಲ ಅಲ್ಲಿ ಕೇಳಿ ಗ್ರಾಫ್ಟೆಡ್ ಏನು ಅಂತ. ಗ್ರಾಫ್ಟೆಡ್ ಇದ್ದರೆ ಮಾತ್ರ ತೊಗೊಂಬನ್ನಿ, ಇಲ್ಲಂತ ತರಕ್ಕೆ ಹೋಗ್ಬಿಡಿ terrace garden ಪ್ಲ್ಯಾನ್ ಮಾಡೋದಾದರೆ. ಸೊ ಇವಾಗ ನನಗೆ terrace garden ಮೇಲೆ ಯಾವುದೂ ಭಯ ಇಲ್ಲ, ಯಾಕಂತಂದರೆ ಎಲ್ಲನೂ ಪಾಟ್ಸ್ಗಳು ಹೈಟ್ಗಿದೆ, ಎಲ್ಲ ಸ್ಟ್ಯಾಂಡ್ ಮೇಲಿದೆ. ಸೊ ಇಲ್ಲಿ ನೋಡಿ, ಇದು ಪಪ್ಪಾಯಿ ಹಣ್ಣು, ಪಪ್ಪಾಯಿ ಗಿಡ, ಆಮೇಲೆ ಬದನೆಕಾಯಿ. ಇದು ಕೂಡ ಗ್ರಾಫ್ಟೆಡ್ಡೇ. ಗ್ರಾಫ್ಟೆಡ್ ಅನ್ನೋಕ್ಕಿಂತ ಇದು ಸೀಡ್ಸಲ್ಲೇ ಇಮಿಡಿಯೇಟಾಗಿ ಕಾಯಿ ಬರೋ ಥರ ಸೀಡ್ಸ್ ಇರೋದು. ಆಮೇಲೆ ಇಲ್ಲಿ ಮೆಣಸಿನ ಗಿಡ ಅಲ್ಲಿ ಕಾಯಿ ಆಗಿದೆ. ಇದು ನುಗ್ಗೆ ಗಿಡ ನೋಡಿ. ಸೊ ಇದು ನಾನೇನಂದರೆ ಎವ್ರಿ 2 ಫೀಟ್ ಹೋದ್ಮೇಲೆ ಒಂದು ಸರಿ ಚಿಗುರನ್ನು ಕಟ್ ಮಾಡ್ತೀನಿ. ಅಂದರೆ ಅದೇನಂದರೆ ಜಾಸ್ತಿ ಹೈಟ್ ಹೋಗಲ್ಲ. ಇಲ್ಲಿ ನೋಡಿ ದಾಳಿಂಬ್ರೆ ಹಣ್ಣು ಆಲ್ರೆಡಿ ಫ್ಲವರ್ ಬಂದಿದೆ. ಸೊ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮರಿಲಾರ್ದೆ SUBSCRIBE ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. Thank you so much.